ಬಾಯ್ಸ್ ಎಲ್ಲ ಹಿಂದೆ ಲೈನಪ್ ಆಗಿ ಹೋಗ್ತಾ ಇದ್ದೀವಿ. ಹೋಗು ಹೋಗು ಹೋಗು, ಬಿಡ್ರಿ ಬೇಡ ಅದು. ಏ 1 2 3. ಎಲ್ರಿಗೂ ಒಳ್ಳೇದಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು. ಸೊ ನಮ್ಮ ಎರಡನೇ ರೈಡ್ಗೆ ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಸ್ವಲ್ಪ ಜನ ಆಮೇಲೆ ಜಾಯ್ನ್ ಆಗ್ತಾರೆ. ವೆರಿ ಹ್ಯಾಪಿ ಎರಡನೇ ರೈಡು. ಆಲ್ಮೋಸ್ಟ್ ಒಂದು 10 ಬೈಕ್ಸ್ ಇದೆ ಇಲ್ಲಿ. ಇಲ್ಲಿಂದ ಇವಾಗ ಓಡ್ತೀವಿ. ಓಡ್ತಾ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. So let's go. First ಇಲ್ಲಿಂದ ಹೊರಡೋಣ. ಆ್ಯಕ್ಚುಲಿ 6 ಗಂಟೆ ಆಗ್ತಾ ಇದೆ. ಆಲ್ಮೋಸ್ಟ್ ನಾವು ಬಿಡಬೇಕಾಗಿದ್ದಿದ್ದು 5 ಗಂಟೆಗೆ, 1 ಅವರ್ ಲೇಟ್ ಆಗಿದೆ. It's okay, ಏನೂ ಮಾಡೋಕ್ಕಾಗಲ್ಲ. ಹಾಂ ಎಲ್ಲರೂ ಸ್ಟಾರ್ಟ್ ಮಾಡಿ ಗಾಡಿ, ಒಬ್ಬೊಬ್ಬರೇ ಹೊರಡೋಣ ನಿಧಾನಕ್ಕೆ. Congratulations Anil for the second ride. Hello guys, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಮಳೆ ಬೆಂಗಳೂರಿಂದನೇ ಶುರು ಆಗಿದೆ. ಬ್ಯೂಟಿಫುಲ್ ಆಗಿದೆ ವೆದರ್ ಮಾತ್ರ, ಸಖತ್ ಸಪೋರ್ಟಿವ್ ವೆದರು. ಬಾಯ್ಸ್ ಎಲ್ಲ ಹಿಂದೆ ಲೈನಪ್ ಆಗಿ ಹೋಗ್ತಾ ಇದ್ದೀವಿ. 17 ಜನದಲ್ಲಿ 10 ಜನ ಮಾತ್ರ ಇವಾಗ ಹೊರಡ್ತಾ ಇರೋದು. ಇನ್ನು ಮಿಕ್ಕಿದವ್ರು ಜಾಯ್ನ್ ಆಗ್ತಾರೆ. On the way late ಆಗಿಬಿಟ್ಟಿದೆ ಅವ್ರಿಗೆ ಬರೋಕ್ಕೆ. ಹಾಸನ್ ಹೈವೇಲಿ ಹೆಂಗಿದೆ ಗೊತ್ತಾ ಕ್ಲೈಮೇಟು, ಇಲ್ಲೇ ಮಲ್ನಾಡಾಗ್ಬಿಟ್ಟಿದೆ ಗೈಸ್. 50 ಕಿಲೋಮೀಟ್ರ್ ಬಂದಿದ್ದೀವಿ. 50 ಕಿಲೋಮೀಟ್ರಿಗೆ ಈ ರೇಂಜಲ್ಲಿದೆ climate. Mostly full jolly ride ಇದು, ಮಳೆನೇ ಅನಿಸುತ್ತೆ. ಯಾವುದೇ ರೀತಿ ಕಾಂಪ್ರಮೈಸ್ ಇರಲ್ಲ ಇನ್ಮೇಲೆ ನನ್ನ ವೀಡಿಯೋಸಲ್ಲಿ. ನಿಮಗೆ ಫುಲ್ ಎಂಜಾಯ್ ಮಾಡ್ಬೋದು ಪ್ರತಿಯೊಂದೂ. I would like to capture, ಯಾಕಂದರೆ Action 5 Pro battery is around 3 to 4 hours ಬರುತ್ತೆ ಗೈಸ್, ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ. ಆ ಥರ ಒಂದು ಕೆಪಾಸಿಟಿ ಇರೋ ಬ್ಯಾಟ್ರಿ. ಆ್ಯಂಡ್ 2K ಇಷ್ಟು ದಿವಸ ನೀವು 1080 60 FPS ನನ್ನ ವೀಡಿಯೋಸ್ನ ನೋಡ್ತಾ ಇದ್ರಿ. ಇನ್ನು ಮೇಲೆ 2K resolution but 60 FPS ನನ್ನ ವೀಡಿಯೋಸ್ನ ನೀವು ನೋಡ್ತೀರಾ. ಬರೀ ವೈಡ್ ಮೋಡಲ್ಲಿತ್ತು, ಈಗ ಅಲ್ಟ್ರಾ ವೈಡ್ ಮೋಡಲ್ಲಿ ನೀವು ನೋಡ್ತೀರಾ. ತುಂಬ ಒಂದು ಕವರೇಜ್ ನಿಮ್ಗೆ ಸಿಗುತ್ತೆ. ಆ ಕಡೆ ಈ ಕಡೆ ಎಲ್ಲ ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಕವರಿಂಗ್ ಇರುತ್ತೆ ನಿಮಗೆ. ಲಾಸ್ಟ್ ನಮ್ಮ ಫಸ್ಟ್ ಗ್ರೂಪ್ ರೈಡ್ ಮಾಡಿದ್ವಿ, ಅದು ಯಾವುದೂ ರೆಕಾರ್ಡ್ ಆಗಿರಲಿಲ್ಲ, ಗೋಪ್ರೋ ಪ್ರಾಬ್ಲಮ್ ಆಗಿಬಿಟ್ಟು ನಂದು. ಅದಕ್ಕೋಸ್ಕರ ನಾನು ಏನೂ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತು. ಬಟ್ Instagram ಲ್ಲಿ ಕೆಲವೊಂದು ಪೋಸ್ಟ್ನ ಹಾಕಿದ್ದೀನಿ ಫಸ್ಟ್ ರೈಡ್ದು. ನನ್ನ Instagram ID Amit Banavasi ಅಂತ ಬರ್ತಾ ಇರುತ್ತೆ, ನೀವು ನೋಡ್ಬೋದು. ಅದರಲ್ಲಿ ನಮ್ಮ ಮೊದಲನೇ ಗ್ರೂಪ್ ರೈಡಲ್ಲಿ ಏನೇನು ಮಾಡಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ, ಪ್ರತಿಯೊಂದೂ ನೀವು ಅದರಲ್ಲಿ ನೋಡಿ ಎಂಜಾಯ್ ಮಾಡ್ಬೋದು. ಇವತ್ತಿನ ನಮ್ಮ ರೈಡು ಎಲ್ಲಿಗೆ ಏನಪ್ಪ ಅಂದರೆ, ಫಸ್ಟು ನಾವು ವೈಲ್ಡ್ ಲೈಫ್ ಏನಿದೆ ಅದ್ರ ಒಳಗಡೆ ಒಂದು ದೇವಸ್ಥಾನ ಇದೆ, ಫಸ್ಟು ಎಕ್ಸ್ಪ್ಲೋರ್ ಮಾಡ್ತೀವಿ. ಮುಗಿಸ್ಕೊಂಡು ಅಲ್ಲಿಂದ ಕುದುರೆಮುಖ ರೇಂಜಿಗೆ ಹೋಗ್ತೀವಿ. ನೆಕ್ಸ್ಟ್ ಪಾರ್ಟ್ ಏನಪ್ಪ ಅಂದರೆ, ರಾತ್ರಿ ಕುಕ್ಕೆ ಹೋಗಿ ರೀಚ್ ಆಗ್ತೀವಿ. This is ಇವತ್ತಿನ plan. Let's go guys, very excited. ಈ ಥರ ಕ್ಲೈಮೇಟಲ್ಲಿ ಅದು ಈ ಥರ ಕ್ರೇಜಿ ಎಕ್ಸ್ಪೀರಿಯನ್ಸ್ ಬೈಕ್ ರೈಡು, ಅದು ಎರಡನೇದು. ಒಳ್ಳೆ ಜಾಲಿ ಮಾಡ್ಕೊಂಡು ಹೋಗೋಣ. ಇವತ್ತು one of the beautiful day, Kargil Diwas. 1999ರಲ್ಲಿ India Pakistan ನಡುವೆ ಒಂದು ಯುದ್ಧ ನಡೀತು, that is called Kargil war. Pakistan ಅವರು ಕಾಶ್ಮೀರ್ ಜಾಗಗಳನ್ನ ಕಬ್ಜಾ ಮಾಡ್ಕೊಬಿಟ್ಟಿದ್ರು. ಅದನ್ನೆಲ್ಲ ಕಾರ್ಗಿಲ್ ವಾರ್ ಮೂಲಕ ಅವ್ರ ಜೊತೆ ಹೋರಾಡಿ ನಾವು ನಮಗೆ ಸಂಬಂಧಪಟ್ಟಿದ್ದು ನಮ್ಮದು ಏನಿದೆ ಅದನ್ನು ನಮ್ದಾಗಿಸ್ಕೊಂಡಿದ್ದ ದಿನ. ಪ್ರತಿಯೊಂದು ಸೋಲ್ಜರ್ಸ್ಗೂ ಇವತ್ತು ನಾನು thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಂದನೇ ಇವತ್ತು ನಾವಿಲ್ಲಿ ಇಷ್ಟು ಖುಷಿಯಾಗಿರೋದು. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಜೈ ಕರ್ನಾಟಕ ಮಾತೆ. ಕಿಚ್ಚನ ಮನೆಯಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಎಲ್ಲ ಬಾಯ್ಸ್ ಎಲ್ಲ ಮುಂದೆ ಲೈನಪ್ಪಲ್ಲಿ ಹೋಗ್ತಾ ಇದ್ದಾರೆ. RX gang ಸಖತ್ತಾಗಿದೆ. ಕ್ಲೈಮೇಟ್ ಮಾತ್ರ ಮಸ್ತ್ ಸಪೋರ್ಟ್ ಮಾಡ್ತಾ ಇದೆ ನಮಗೆ. ಮೇಯ್ನ್ ಬೇಕಾಗಿರೋದು ಏನಂದರೆ ನಮಗೆ ಈ ಥರ ಕ್ಲೈಮೇಟು. ಓ ಮೈ ಗಾಡ್, ಓ ನೋಡಿ ಗೈಸ್ ಹೆಂಗಿದೆ. ಬಟ್ ಏನಂದರೆ ಈ ರೂಟಲ್ಲಿ ಹೆವಿ ನಾಯಿಗಳು ಗುರು, ಒಂದೇನಿಲ್ಲ ಅಂದರೆ ಒಂದು 100 ನಾಯಿ ನೋಡ್ಬಿಟ್ಟೆ ನಾನು ಇಲ್ಲಿವರೆಗೂ. ಗೈಸ್ ಬಾಳೆಹೊನ್ನೂರಿಗೆ ಬಂದ್ವಿ, ಬೈಕೆಲ್ಲ ಮುಂದೆ ಹೋಗ್ತಾ ಇದೆ. ಒನ್ ಆಫ್ the beautiful ರೂಟ್ಸಲ್ಲಿ ಇದು ಒಂದು. ಇಷ್ಟೊತ್ತು ನಾವು ಸಿಟಿ ಅಲ್ಲಿ ಇಲ್ಲಿಂದ ಎಲ್ಲ ಬರ್ತಾಯಿದ್ವಿ. ಸ್ವಲ್ಪ ಈ ಇಂಟೀರಿಯರ್ ಬಂದಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಬೈಕ್ ಲೈನಪ್ಪಲ್ಲಿ ಹೋಗೋದು. ಮುಂದೆ ಲೈನಾಗಿ ಹೋಗ್ತಾ ಇದ್ದಾವೆ ಎಲ್ಲ ಬೈಕ್ಗಳು, ಮಜಾ ಇರುತ್ತೆ ಒಂಥರ ನೋಡೋಕ್ಕೆ. ನೋಡಿ ಎಲ್ಲ ಬೈಕ್ಗಳು ಹೋಗ್ತಾ ಇದೆ ಸೈ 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 ಅಂತ. ಒಂಥರ ಮಜಾ ಈ ಬೈಕೆಲ್ಲ ಒಟ್ಟಿಗೆ ಹೋಗೋದು ನೋಡೋಕ್ಕೆ, ಒಂಥರ ಮಜಾ. ಈ ಥರ ಗ್ರೂಪಲ್ಲಿ ಹೋಗೋ ಮಜಾನೇ ಬೇರೆ ಗುರು. ಏ ಏನೋ ಬಿತ್ತು, ಗಾಡಿ ಬಿತ್ತು, ಯಾರೋ ಬೀಳಿಸ್ಕೊಂಡ, ಗಾಡಿ ಬೀಳಿಸ್ಕೊಂಡ. ಶೆಟ್. ಹಾಂ ಬಿದ್ದ ಬಿದ್ದ ಬಿದ್ದ. ಓ ಬ್ರೋ ಹೆಂಗೆ ಏನಾಯಿತು? ಓಕೆ ಓಕೆ ಓಕೆ, ಬನ್ನಿ ಬನ್ನಿ ಈ ಕಡೆ ಬನ್ನಿ.
ಇದಾಯ್ತು, ಏನ್ ಮಾಡೋದು?
Okay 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 bro, thank you. Okay okay, ಬನ್ನಿ ಬನ್ನಿ. ಏನಾಗಿದೆ? ಬಸ್ ಅಡಿಗೆ ಹೋಗ್ಬಿಟ್ಟಿದ್ದೆಲ್ಲೋ. ಮಾಡು ಮಾಡು ಬ್ರೋ. ಏನಾಯಿತು? ಕಾಲ್ಗೆ ಏನಾರು ಏಟಾಯ್ತಾ?
ಇಲ್ಲ, ನನಗೇನಾಗ್ಲಿಲ್ಲ, ಗಾಡಿದ ಅದು ಮುರಿದೋಯ್ತು ಅಷ್ಟೇ.
ಹಾಂ, ಓ ಬಸ್ ಅಡಿಗೆ ಹೋದ್ರಾ?
ಹಾ, ಬಸ್ಸಲ್ಲಿಗೆ ಹೋಗ್ತಿದ್ದೆ, ಮಿಸ್ ಆಯ್ತು.
ಹಾಂ ಹಾಂ,
ಇಲ್ಲ, ಅದು ಡೌನ್ ಇತ್ತಲ್ವಾ, ಸಡನ್ ಕಟ್ ಬಂತಲ್ವಾ, ಬ್ರೇಕ್ ಹಿಡ್ದೆ ಮಿಸ್ ಆಯ್ತು ಅಷ್ಟೇ.
ಬನ್ನಿ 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 ಬನ್ನಿ, ಹೋಗಿ ಹೋಗಿ, ನಿಧಾನಕ್ಕೆ ಹೋಗಿ. ಲಾರಿ ಬಂತು, ನಡೀರಿ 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 ನಡೀರಿ. ಕಾಮ್ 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 ಬ್ರೋ, ಏನಾಗಿಲ್ಲ ಅಲ್ಲ ಕೈಗೆ? ಹೋಗ್ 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 ಹೋಗಿ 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 ಹೋಗಿ, ನಿಲ್ಸ್ಬೇಡಿ, ಹೋಗಿ ಹೋಗಿ, ಬಾ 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 ಬಾ, ನಿಲ್ಸ್ಬೇಡಿ. ಇಲ್ಲಿ ಲಾರಿ ಬರ್ತಾ ಇದೆ ಹಿಂದೆ, ಹೋಗಿ ಹೋಗಿ ಹೋಗಿ. ಎಲ್ಲರನ್ನೂ ಕಳಿಸು ಮಚ್ಚ, ಮುಂದೆ ಹೋಗೋಕೆ ಹೇಳು ಮಗ. ಎಲ್ಲ ಪಾಸಾದ್ರಲ್ಲ, ನೀನು ಹಿಂದೆ ಯಾರಿಲ್ಲ ಅಲ್ವಾ? ಅಲ್ಲಿ ನೋಡು, ವ್ಯೂ ನೋಡು, ಅಲ್ಲಿ ಸಕ್ಕತ್ತಾಗಿದೆ. ಸೀಗೋಡು ಕರೆಕ್ಟು. ಓ ಮಗ, ವಾಟರ್ ಫಾಲ್ಸ್ ನೋಡು ಹೆಂಗ್ ಬರ್ತಾ ಇದೆ ಗೊತ್ತಾ ಅಲ್ಲಿ. ಓ ಮೈ ಗಾಡ್, ಸಕ್ಕತ್ತಾಗಿದೆ ಗುರು ಇದು. ಬ್ರೋ ಅಲ್ಲಿ ವಾಟರ್ ಫಾಲ್ಸ್ ನೋಡಿ, ವಾಟರ್ ಫಾಲ್ಸು ವಾಟರ್ ಫಾಲ್ಸು. ನಿಲ್ಸಿ ನಿಲ್ಸಿ, ಇಲ್ಲೇ ನಿಲ್ಸಿ, ಎಲ್ಲ ನಿಲ್ಸಿ, ಒಂದು ಫೋಟೋ ಹಾಕೊಳ್ಳೋಣ. ಅಲ್ಲಿ ನೋಡಿ, ಇಲ್ಲಿ ಮೇಲೆ ಸಕ್ಕತ್ತಾಗಿದೆ, ಕಾಣಿಸ್ತಾ?
ಅಲ್ಲಿಂದ ಕಾಣಿಸ್ತು, ಇಲ್ಲಿ ಕಾಣಿಸ್ತಿಲ್ಲ.
ಮೂರು ಕಡೆ ಮೂರು ಕಡೆ ಇದೆ, ಇಲ್ಲಿ ಇಲ್ಲಿ ಇಲ್ಲಿ. ಊರ ಹೆಸರು ಬಂದು ಆರೇನೂರು ಅಂತ. ಏನು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಊರು. ಆ ಕಡೆ ಈ ಕಡೆ ಎಲ್ಲ ಕ್ರೇಜಿ ತೋಟಗಳು, ಆಮೇಲೆ ಒಳ್ಳೊಳ್ಳೆ ವ್ಯೂ ಪಾಯಿಂಟ್ ನೋಡಿ ಇದು ಹೆಂಗಿದೆ, ಸಕ್ಕತ್ತಾಗಿದೆ ಇದು. ವೆರಿ ಬ್ಯೂಟಿಫುಲ್ ಪ್ಲೇಸ್, ಒಂಥರ ಮಜಾ ಇದೆ ಇದು ಜಾಗ.
ಈಗ ನಾವು ಸೋಲೋ ಹೋಗೋದಕ್ಕೂ ಗ್ರೂಪ್ ಹೋಗೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಗೈಸ್. ಗ್ರೂಪ್ ರೈಡಲ್ಲಿ ಏನಾಗುತ್ತೆ ಅಂದರೆ ಪ್ರತಿಯೊಬ್ಬರಿಗೂ ನಾವು ಈ ಥರ ಗೈಡ್ ಮಾಡಬೇಕು, ಪ್ರತಿಯೊಬ್ಬರನ್ನೂ ಕರ್ಕೊಂಡು ಹೋಗ್ಬೇಕು. ರೂಟ್ ಮ್ಯಾಪ್ನ ಶೇರ್ ಮಾಡಲ್ಲ. ರೂಟ್ ಮ್ಯಾಪ್ ಶೇರ್ ಮಾಡಿಬಿಟ್ರೆ ಏನಾಗುತ್ತೆ ಗೊತ್ತಾ? ಏ ರೂಟ್ ಮ್ಯಾಪ್ ಇದೆ ನಡಿ ನಾವು ಹೋಗ್ಬಿಡೋಣ, ಇವ್ರಿಗೇನು ಕಾಯೋದು ಅಂತ ಡೆಸ್ಟಿನೇಷನ್ಗೆ ಹೋಗ್ಬಿಡ್ತಾರೆ. ನಮ್ಮ ಜೊತೆ ನೀವು ಗ್ರೂಪ್ ರೈಡಿಗೆ ಬರ್ತೀರಾ ಅಂದರೆ ನೀವು ಬರೋದೇ ನಮ್ಮ ಜೊತೆ ಗ್ರೂಪ್ ರೈಡ್ಗೆ, ನಾವು ಎಲ್ಲ ಸೇರಿ ಒಟ್ಟಿಗೆ ರೈಡ್ ಮಾಡಿ ಎಂಜಾಯ್ ಮಾಡೋಣ ಅಂತ. ಸೊ ನೀವು ಸಪ್ರೇಟಾಗಿ ಹೋಗ್ಬೇಕು ಅಂದರೆ ಗ್ರೂಪ್ ರೈಡ್ ಅವಶ್ಯಕತೆಯೇ ಇಲ್ಲ, ಸೋಲೋ ರೈಡೇ ಮಾಡ್ಕೊಬಿಡ್ಬೋದು ಆರಾಮಾಗಿ. ನಾವೆಲ್ಲ ಏನು 120 130 ಸ್ಪೀಡಲ್ಲಿ ಹೋಗ್ತಾ ಇರಲ್ಲ. ಗ್ರೂಪ್ ರೈಡ್ ಅಂದಾಗ ಎಲ್ಲರೂ ಯಾವ ಥರ ಸ್ಪೀಡ್ ಹೋಗ್ತಾರೆ ನೋಡಿಕೊಂಡು ನಮ್ಮ ಸ್ಪೀಡನ್ನ ಡಿಸೈಡ್ ಮಾಡ್ಕೋತೀವಿ. ನೋಡಿ, ಇಬ್ಬರು ಮಿಸ್ಸಿಂಗ್ ಆಗ್ಬಿಟ್ಟಿದ್ದಾರೆ, ಅವರೆಲ್ಲೋ ಹಿಂದೆ ಉಳ್ಕೊಬಿಟ್ಟಿದ್ದಾರೆ. ಎಲ್ಲರೂ ಸ್ವಲ್ಪ ಲೇನ್ನ ಫಾಲೋ ಮಾಡಬೇಕು, ಹೆಂಗಂದರೆ ಹಂಗೆ ಓಡಿಸೋದಲ್ಲ, ನೀಟಾಗಿ ಹೋಗ್ಬೇಕು. ಆಮೇಲೆ ನಿಮ್ಮ ಹಿಂದೆ ಗಾಡಿಗಳನ್ನ ಚೆಕ್ ಮಾಡ್ತಾ ಇರಬೇಕು, ಹಿಂದೆ ಬರ್ತಾ ಇದ್ದಾರಾ ಇಲ್ವಾ ಏನು ಕತೆ ಅಂತ. ಒಬ್ಬರು ಮಿಸ್ ಆಗ್ತಾರಾ, ಅವರೆಲ್ಲೋ ಹೋಗ್ತಾರಾ, ಅವ್ರಿಗೋಸ್ಕರ ಕಾಯಬೇಕು. ಸೊ ಇದೇ ಆಗೋಗುತ್ತೆ. ಇವಾಗ ನಾವು ನಮ್ಮ ಮೊದಲನೇ ಡೆಸ್ಟಿನೇಷನ್ಗೆ ಹೋಗೋ ರೂಟ್ ನೋಡಿ ಏನು ಸಖತ್ತಾಗಿದೆ. One of the beautiful, one of the craziest, one of the wildest route ಇದು. ವಡ್ಡಿಗಲ್ಲು ಆಂಜನೇಯ ಅಂತ. ಇಲ್ಲಿ ನೋಡಿ ಹುಲಿ ವನ. ಏನಂದರೆ ಇವೆಲ್ಲ ಹಿಡನ್ ಜಾಗಗಳು. ಬೇರುಂಡ ಟ್ರೈಲ್ಸ್ ನಮ್ಮ ಒಂದು ಗ್ರೂಪ್ ರೈಡಲ್ಲಿ ಬಂದರೆ ಮಾತ್ರ ನಾವು ಈ ಥರ ಹಿಡನ್ ಟ್ರೈಲ್ಸು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಾವು ಕರ್ಕೊಂಡೋಗಿದ್ದೆ ಜಾಗಕ್ಕೆ ಎವ್ರಿ ಟೈಮ್ ಕರ್ಕೊಂಡು ಹೋಗಲ್ಲ. ನಾವು ಪ್ರತಿ ಸಲನೂ ಪ್ರತಿ ರೈಡಲ್ಲೂ ಒಂದೊಂದು ಡಿಫ್ರೆಂಟ್ ಪ್ಲೇಸಸ್ನೇ ನಿಮ್ಗೆ ತೋರಿಸೋದು. ಆ್ಯಂಡ್ ಒಂಥರ ಬ್ಯೂಟಿಫುಲ್ ಸ್ಪಾಟ್ಸ್ ಇವೆಲ್ಲ. ಮಳೆಗಾಲದಲ್ಲಿ ಆ್ಯಕ್ಚುಲಿ ನಾನು ಅನಿರುದ್ದು ಫಸ್ಟ್ ಟೈಮ್ ಬಂದು ಇದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ನಾವು. ಎಲ್ಲ ಲೈನಪ್ಪಲ್ಲಿ ಬರ್ತಾ ಇದ್ದಾರೆ ಬಾಯ್ಸ್ ಹಿಂದೆ. ಒಂಥರ ಅದು ಈ ಥರ ಲೈನಪ್ಪಲ್ಲಿ ಬಂದು ಆ ಜಾಗಕ್ಕೆ ಹೋಗೋ ಮಜಾನೇ ಬೇರೆ ಗುರು. ನೋಡಿ ಬಂತು. This is what the entrance, one of the beautiful ಸ್ಪಾಟ್ನ explore ಮಾಡೋಕೆ ಹೋಗ್ತೀವಿ. Bhadra tiger reserve ಒಳಗಡೆ ಇವಾಗ. Welcome Bhadra tiger reserve entrance ಹೊರಡೋಣ. Oh my god, deep forest. ಏನು ಡೀಪ್ ಆಗಿದೆ ಗುರು ಇದು, ಭಯ ಆಗ್ತಾ ಇದೆ. ಎಲ್ಲಿ ಯಾವ ಅನಿಮಲ್ ಬರುತ್ತೆ, ಎಲ್ಲಿ ಯಾವಾಗ ಟೈಗರ್ ಬರುತ್ತೆ ಗೊತ್ತಿಲ್ಲ. ಭದ್ರಾ ಟೈಗರ್ ರಿಸರ್ವೇರ್. ಮಳೆಯಲ್ಲಿ ಫಸ್ಟ್ ಟೈಮ್ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ಇದನ್ನು. ಇದೆ ಇದೆ, ನೀರು ಬಂದ್ಬಿಟ್ಟಿದೆ ಫುಲ್ಲು.
Finally we came to the beautiful spot. ಸಕ್ಕತ್ತಾಗಿದೆ ಅಲ್ಲ ಇವಾಗ?
ಇಲ್ಲಿವರೆಗೂ ನೀರು ಬಂದ್ಬಿಟ್ಟಿದೆಯಲ್ಲ.
ನೀಟಾಗಿ ನಿಲ್ಸ್ಕೋ ಗಾಡಿ ಈ ಕಡೆ ಹಿಂಗೆ, ಎಲ್ಲರೂ ನಿಲ್ಲಿಸ್ಬೇಕಲ್ಲ.
ಸ್ವಲ್ಪ ಸೈಲೆಂಟ್ ಆಗಿರಿ ಎಲ್ಲರೂ, ಯಾಕೆಂದ್ರೆ ನಾನು ಇಲ್ಲಿ ಬಂದಾಗಲೇ ಗ್ರೋಲಿಂಗ್ ಶಬ್ದ ಕೇಳಿಸಿದ್ದು.
ಟೈಗರ್ ಝೋನ್ ಅಲ್ವಾ, ಅಲ್ಲೇನೋ ಕಷ್ಟಪಡ್ತವ್ರು ಪಾಪ ಹುಡುಗರು. ಬ್ರೋ ಅಲ್ಲೇ ಪಾರ್ಕ್ ಮಾಡಿ, ಬರಲಿಲ್ಲ ಅಂದರೆ ಹಂಗೆ ಬನ್ನಿ, ಬರುತ್ತೆ ಬನ್ನಿ. ನಿಮಗೆ ಕಷ್ಟ ಆದರೆ ಅಲ್ಲೇ ಪಾರ್ಕ್ ಮಾಡಿ, ಪರವಾಗಿಲ್ಲ. ಬನ್ನಿ, ಹೋಗ್ಬೋದು, ಆರಾಮಾಗಿ ಹೋಗ್ಬೋದು, ಬನ್ನಿ. ಇಲ್ಲ ಯಾಕೆ
ಅದು ಫಾಗ್ ಲೈಟ್ ಅಲ್ಲಾಡ್ತಾ ಇದೆ ಅದಕ್ಕೆ.
ಮಾಡೋಣ ಬನ್ನಿ ಆಮೇಲೆ. ಇದು ಆ ಕಡೆ ಇನ್ನೊಂದು ಎಂಡಿಗೆ ಹೋಗ್ತೀವಿ, ಮತ್ತೋಗಿ ಹಿಂಗೆ ಬರ್ಬೋದು.
ಹೋಗ್ತಿದ್ದೀವಾ?
ಇಲ್ಲ ಅನಿಸುತ್ತೆ, ಲೇಟಾಗತ್ತೆ ಅದಕ್ಕೆ.
ಲೇಟ್ ಆಗುತ್ತೆ. ಮತ್ತೆ ಮಿಸ್
ಹಾಂ, ಅದಕ್ಕೆ ನಮ್ಮ ಮೊದಲನೇ ಲೊಕೇಶನ್ಗೆ ಬಂದು ಸೇರಿದ್ದೀವಿ. ಹೆಂಗಿದೆ ಗೈಸ್ ಲೊಕೇಶನ್ನು? ಹಾಂ, ತುಂಬ ವೈಬಿರೋ ಜಾಗ ಇದು. ಬಾಸ್ ಇಲ್ಲೇ ಇದ್ದಾರೆ, ಜೈ ಆಂಜನೇಯ. ಅನಿರುದ್ಧ ಏನೋ ಮಾಡ್ತಾ ಇದ್ದಾನೆ ಅಲ್ಲಿ, ವೀಡಿಯೋನೋ ಏನೋ. ಸಕ್ಕತ್ತಾಗಿದೆ. One of the beautiful place. ಇಲ್ಲಿ will spend some time with boys, ಆಮೇಲೆ ಇಲ್ಲಿಂದ ಹೊರಡೋಣ ಅಂತ. ಈ ಕಡೆ ಬನ್ನಿ ಬ್ರೋ, ಈ ಕಡೆ ಬನ್ನಿ. ಈ ಒಂದು ಬ್ಯೂಟಿಫುಲ್ ಸ್ಪಾಟಲ್ಲಿ we had a very good time. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದು 5 ನಿಮಿಷ ಏನು ಸೈಲೆಂಟಾಗಿದೆ. ಕಾಡು ಯಾವಾಗೂ ಒಂಥರ ಚೆನ್ನಾಗಿರುತ್ತೆ ಗೈಸ್. ಎಲ್ಲ ಗಾಡಿ ಹತ್ರ ನಿಂತ್ಕೊಳ್ಳಿ, ಹೌದು ಒಂದು ಫೋಟೋ ತೊಗೊಬಿಡೋಣ. ಏಯ್ ಹುಷಾರೋ ನಿನ್ನ ಫೋನ್ ಲೇ, ಅಕ್ಕಿ ಬೇರೆ ಇಲ್ಲ.
ಮಕ್ಕಳೇ ಮಾತಾಡ್ಬೇಡ ನನ್ನ
ನೋಡಿ ಗೈಸ್ ಏನೇನೆಲ್ಲ ಮಾತಾಡ್ತಾನೆ. ನೀವು ಅಂದ್ಕೊಂಡಿರೋಷ್ಟು ಒಳ್ಳೆಯವನಲ್ಲ ಅವನು.
ಹಾಯ್.
ಮನೋಜವಂ ಮಾರುತತುಲ್ಯಂ ಜಿತೇಂದ್ರಿಯಂ ಬುದ್ಧಿಮತಾಂ ವಿಷ್ಣುಮಾತಾತ್ಮಜ ವಾನರ ಶ್ರೀರಾಮದೂತಂ ಶಿರಸಾ ನಮಾಮಿ. ಜಯ ಆಂಜನೇಯ. ಗೊತ್ತಿಲ್ಲದೆ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸ್ಬಿಡಪ್ಪ. ಎಲ್ರಿಗೂ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಆಂಜನೇಯ. ಏಯ್ ಅವನ ಪಾಪ ಬಲೆ ಕಷ್ಟ ಬೀಳ್ತಾ ಇದ್ದಾನಲ್ಲ. ನಂದು ಎಳೆದಾಡುತ್ತೆ ರೈಸು.
ವಿಡಿಯೋ ಮಾಡೋಣ, ವಿಡಿಯೋ ಮಾಡ್ಬೇಕು.
ಹಾಂ ಮಾಡು, ಹೊಡೀರಿ ಹೊಡೀರಿ. ಹಾಂ ಹೋಯ್ತು ಹೋಯ್ತು ಹೋಯ್ತು. ಎಸ್ ಎಸ್ ಎಸ್, ಏ <laughs> ಸೂಪರ್. ಬನ್ನಿ ಬ್ರೋ.
ಬಿಡ್ಲೇ ಬೇಡ, ಹೋಗ್ತಾ ಇಲ್ಲ.
ನಿಲ್ಸ್ಬೇಡ, ಹೋಗು ಹೋಗು ಹೋಗು, ಓಡಿ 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 ಓಡಿ. ಅದು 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 ಹೋಗು ಹೋಗು ಹೋಗು, ಬಿಡ್ರಿ ಬೇಡ ಅದು. ಏಯ್ <laughs> ಇರಲಿ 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 ಇರಲಿ, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ. ಹಿಂಗೆ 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 ಎತ್ಕೊಳ್ಳಿ, ಇದಕ್ಕೆ ತಿರುಗಿ ತಿರುಗಿ ಹಿಂಗೆ. ಹಾಂ ಹಂಗೆ ಹಂಗೆ, ಹಾಂ ಎತ್ತಿ, ಹಾಂ ಹತ್ತಿ ಹತ್ತಿ. ನಿಧಾನ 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 ನಿಧಾನ. ಅಯ್ಯೋ, ಹ್ಞೂ ಹಾಂ ಬಂತು ಬಂತು, ಹಂಗೆ ಹಂಗೆ. ಹಾಂ ಸೂಪರ್. ಹಾಂ ಕೊಡಿ ಕೊಡಿ ಕೊಡು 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 ಕೊಡು. ಹಾಂ ಅದು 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 ಬರಲಿ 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 ಬರಲಿ. ಅಷ್ಟೇ ಅಷ್ಟೇ ಅಷ್ಟೇ, ಹೋಗಿ ಹೋಗಿ ಹೋಗಿ, ಹಂಗೆ ಹೋಗಿ. ಹಾಂ ಸ್ಲೋ ಸ್ಲೋ, ಕಾಲಲ್ಲಿ ಪುಷ್ ಮಾಡಿ ಬಿಡಿ, ಇದು ಬಿಡಿ, ಕ್ಲಚ್ ಬಿಡಿ ಕ್ಲಚ್ ಬಿಡಿ. ಹಾಂ ಬಿಡಿ ಬಿಡಿ, ಹಂಗೆ ಇನ್ನೊಂಚೂರು ಹಂಗೆ ಮುಂದೆ ಹೋಗ್ಬಿಡಿ. ಹಾಂ ಇವಾಗ ಬರಲಿ.
ಓಕೆ ಬ್ರೋ,
ಫಾಸ್ಟಾಗಿ ಬಂದ್ಬಿಡಿ, ಫಾಸ್ಟಾಗಿ ಬಂದ್ಬಿಡಿ. ಸೂಪರ್ ಸೂಪರ್, ಹಾಂ ಸೂಪರ್, ಹಂಗೆ ಹೊಡ್ಬಿಡಿ, ಹಂಗೆ ಹಂಗೆ, ಅಷ್ಟೇ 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 ಅಷ್ಟೇ. ಏಯ್ ಏಯ್ ಏಯ್, ನಾನು ಅನಿರುದ್ಧ ಇಬ್ಬರೇ ಈಗ. ಬಿಡಿ, ಇಲ್ಲಿಂದ ಹೋಗ್ಬೋದು.
ಇಲ್ಲ, ಹಿಂದೆಯಿಂದ ಹೊಡೀರಿ, ಒಂದೇ ಸಲ ಹೋಗ್ಬಿಡುತ್ತೆ. ಫುಲ್ ಜೋರಾಗಿ ಕೊಡು. ಹೋಗು ಹೋಗು, ಹೊಡಿ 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 ಹೊಡಿ.
ಬಿತ್ತು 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 ಬಿತ್ತು.
ಇಲ್ಲ ಇಲ್ಲ,
1 2 3. Bhadra tiger reserve ಈ ಥರ ಒಂದು ಬ್ಯೂಟಿಫುಲ್ ಪ್ಲೇಸು, ಆ ಮಜಾನೇ ಬೇರೆ ಗುರು.
ರಣಧೀರ ಎಲ್ಲಿ?
ಯಾರು ವಿಡಿಯೋ ತೆಗ್ದಿಲ್ಲ, ಫೋಟೋ ತೆಗ್ದಿಲ್ಲ, ಅವ್ರದ್ದು ಕುತ್ಕೊಂಡಿದ್ದಾರೆ ಅವರು.
ಬಾಳೆಹೊನ್ನೂರು ಹತ್ರ ಇರೋ ಜಾಗ ಇದು. ಚಿಕ್ಕ ರೋಡು, ಯಾರೂ ಇರಲ್ಲ, ಬರೀ ನಾವಷ್ಟೇ ಓಡಾಡ್ಕೊಂಡಿರ್ತೀವಿ ಇಲ್ಲಿ. ಆ ಥರ ಜಾಗ, ಬೈಕರ್ಸ್ಗೆಲ್ಲ ಹೇಳಿ ಮಾಡಿಸಿದ ಜಾಗ ಇವೆಲ್ಲ. So super, we are enjoying lot with this beautiful location. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಬ್ಯೂಟಿಫುಲ್ ಪ್ಲೇಸ್ನ ನಮ್ಮ ಒಂದು ಏನು ರೈಡ್ 2 ಅಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ವಿ, ಅದು ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಬಂದಿರೋ ಹುಡುಗರು ಆ್ಯಕ್ಚುಲಿ ತುಂಬ ಇಷ್ಟಪಟ್ಟರು. ಈ ಒಂದು ಏನು ವಡ್ಡಿಗಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ ನಾವು ತೋರಿಸಿದ್ವಿ, ಅದನ್ನು ಅವರು ಹ್ಯಾಪಿ, ನಾವು ಹ್ಯಾಪಿ, ಎಲ್ಲರೂ ಹ್ಯಾಪಿ. ಸೊ ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ಕುದುರೆಮುಖ. ಸೊ ಈ ಒಂದು ವಿಡಿಯೋನ ನೋಡಿ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹೀಗೆ ಕನ್ನಡ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿಯಲ್ಲಿ ತುಂಬ ಜನ ವಿಡಿಯೋಸ್ ಮಾಡ್ತಾರೆ, ಹಾಗೆ ನಾವು ಒಬ್ಬರು. ನಮ್ಮದು ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ಫಸ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಸೊ that ನೀವು ಮಾಡೋ ಸಬ್ಸ್ಕ್ರೈಬೇ ನಮಗೆ ತುಂಬ ಇಂಪಾರ್ಟೆಂಟು. ನೆಕ್ಸ್ಟು ಮುಂದಿನ ಬ್ಲಾಗಲ್ಲಿ ಕುದುರೆಮುಖನ ಎಕ್ಸ್ಪ್ಲೋರ್ ಮಾಡ್ದೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ ಮತ್ತೆ, ಓಕೆನಾ? Thank you guys, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಬಾಯ್ ಬಾಯ್.